ಗೆಳೆಯರೇ, ನಮ್ಮನ್ನ ಕಾಡಿದವರಿಗೆ ಯಾವ ಯಾವ ರೀತಿಯಲ್ಲಿ ಕಾಟ ಕೊಡಬಹುದು ಅನ್ನೋದನ್ನ ನಿನ್ನೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಆದ್ಮೇಲೆ ನಡೆದ ಘಟನೆಗಳನ್ನ ನೋಡಿದ್ರೆ ಸಂಪೂರ್ಣವಾಗಿ ತಿಳಿತಾ ಹೋಗ್ತದೆ. ಪಹಲ್ಗಾಂವ್ನಲ್ಲಿ ಟೆರರ್ ಅಟ್ಯಾಕ್ ಆದಾಗ ಇಪ್ಪತ್ತಾರು ಜನ ತೀರ್ಕೊಂಡ್ರು. ಆಮೇಲೆ operation Sindoor ಆಯ್ತು. ಅವರ ಏರ್ ಬೇಸ್ಗಳನ್ನೆಲ್ಲ ನಮ್ಮ ಸೈನ್ಯ ಉಡಿಸ್ ಮಾಡ್ತು, ಉಗ್ರ ಕ್ಯಾಂಪ್ಗಳನ್ನ ಉಡಿಸ್ ಮಾಡ್ತು. ಪಾಕಿಸ್ತಾನ ಕೇವಲ ಎರಡು ದಿನದಲ್ಲಿ ಮಂಡಿ ಊರು ಕುಳಿತು ಅಪ್ಪ ಅಂತ ಬೇಡ್ಕೊಳಕ್ ಶುರು ಮಾಡ್ತು. ಯಾರಾದ್ರೂ ನಮ್ಮನ್ನ ಭಾರತದಿಂದ ಕಾಪಾಡಿ ಅಂತ ಅಮೆರಿಕದ ಹತ್ರ ಹೋಯ್ತು, ತಮ್ಮ ಮಿತ್ರ ರಾಷ್ಟ್ರಗಳ ಕಡೆ ಹೋಯ್ತು. ಆದ್ರೂ ಯಾರೂ ಸಹಾಯಕ್ಕೆ ಬರ್ಲಿಲ್ಲ. ಕಡೆಗೆ ತಾವೇ ಮಂಡಿ ಊರಿ ಭಾರತದ ಹತ್ರ ಕೇಳ್ಕೊಂತು, ಸಾಕ್ ಬಿಡ್ರಪ್ಪ ಇನ್ನು ಹೊಡಿದು ಅಂತ. ಇನ್ನೊಂದು ಇಪ್ಪತ್ನಾಲ್ಕು ಗಂಟೆ ಯುದ್ಧ ಏನಾದ್ರೂ ಮುಂದುವರೆದಿದ್ರೆ ಅದರ ಕಥೆನೇ ಬೇರೆ ಇರ್ತಿತ್ತು. ಇಲ್ಲಿನ ಕೆಲವೊಂದಷ್ಟು ಕಲಬೆರಕೆಗಳು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿ ಮಾತಾಡಿದ್ವು. ನಮ್ಮ ಸೈನ್ಯದ ಸಾಹಸವನ್ನ ಅನುಮಾನಿಸಿ ನೋಡಿದ್ರು, ಸಾಕ್ಷ್ಯಗಳನ್ನ ಕೇಳಿದ್ರು. ಇನ್ನು ಪಾಕಿಸ್ತಾನ ಜೊತೆ ಯಾವುದೇ ಸಂಬಂಧ ಇಟ್ಕೊಳ್ಳೋದಿಲ್ಲ ಅಂತ ಭಾರತ ಸರ್ಕಾರವೂ ಹೇಳ್ತು. ಇದಾದ ಕೆಲವೇ ತಿಂಗಳುಗಳಲ್ಲಿ ಏಷ್ಯಾ ಕಪ್ ಬಂತು. ಈ ಏಷ್ಯಾ ಕಪ್ನಲ್ಲಿ ಭಾಗವಹಿಸಬೇಕಾ ಬೇಡವಾ ಅನ್ನೋದು ತುಂಬಾ ಚರ್ಚೆಗೀಡಾಯ್ತು. ಅದೇ ತರನಾಗಿ ಕೊನೆಗೆ ಒಂದು ನಿರ್ಧಾರವೂ ಪ್ರಕಟವಾಯಿತು. ಏಷ್ಯಾ ಕಪ್ನಲ್ಲಿ ಭಾರತ ಭಾಗವಹಿಸತ್ತೆ ಅನ್ನೋದು ಕನ್ಫರ್ಮ್ ಆಯ್ತು. ಕೆಲವೊಂದಷ್ಟು ಜನ ಭಾರತವು ಏಷ್ಯಾ ಕಪ್ನಲ್ಲಿ ಭಾಗವಹಿಸಬಾರದು, ಏಷ್ಯಾ ಕಪ್ನಲ್ಲಿ ಭಾಗವಹಿಸಿದ್ರು ಪಾಕಿಸ್ತಾನದೊಂದಿಗೆ ಆಡಬಾರದು ಅನ್ನುವ ಅಭಿಯಾನವನ್ನು ಶುರು ಮಾಡಿದ್ರು. ಕೊನೆಗೆ ಹಾಗೋ ಹೀಗೋ ಮಾಡಿ ಪಾಕಿಸ್ತಾನದೊಂದಿಗೆ ಭಾರತ ಆಡೋಕ್ ಶುರು ಮಾಡ್ತು. ಭಾರತ ಪಾಕಿಸ್ತಾನದೊಂದಿಗೆ ಆಡಿದ ಮೊದಲ ಪಂದ್ಯದಲ್ಲೂ ಗೆಲುವು ಸಾಧಿಸ್ತು, ಎರಡನೇ ಪಂದ್ಯದಲ್ಲೂ ಗೆಲುವು ಸಾಧಿಸ್ತು. ಕೊನೆಗೆ ಫೈನಲ್ನಲ್ಲಂತೂ ಅಮೋಘ ಪ್ರದರ್ಶನ ತೋರಿ ಏಷ್ಯಾ ಕಪ್ ತನ್ನ ಮುಡಿಗೆ ಏರಿಸ್ಕೊಂತು. ಹಾ, ಮುಡಿಗೆ ಏರಿಸ್ಕೊಂತು ಅಂದ್ರೆ ಏಷ್ಯಾ ಕಪ್ ಮನೆಗೆ ತಂದಿಲ್ಲ, ಅಂದ್ರೆ ಭಾರತಕ್ಕೆ ತಂದಿಲ್ಲ. ಯಾಕಂದ್ರೆ ಇದಕ್ಕೆ ಬೇರೆ ಕಾರಣಗಳೇ ಅದಾವ. ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೀತಾ ಇರತಕ್ಕಂತಹ ಪಂದ್ಯಗಳಲ್ಲಿ ಹ್ಯಾರಿಸ್ ರೌಫ್ ಅನ್ನೋನು ಸಿಕ್ಸ್ ಜೀರೋ ಅಂತ ಸನ್ನೆ ಮಾಡಿ ತೋರಿಸ್ತಾನೆ. ಇನ್ನೊಬ್ಬ ಆಟಗಾರ ಗನ್ ಫೈರಿಂಗ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾನೆ. ಅಂಥದ್ರಲ್ಲಿ ಭಾರತದ ಆಟಗಾರರು ಗೆಲುವಿನ ಮುಖಾಂತರ ತಮ್ಮ ಸಾಮರ್ಥ್ಯದ ಮುಖಾಂತರ ಅದನ್ನ ಸಾಬೀತುಪಡಿಸ್ತಾರೆ, ನಿಮ್ಮದೆಲ್ಲ ಟೊಳ್ಳು ಅನ್ನೋದು. ಪಾಕಿಸ್ತಾನಕ್ಕೆ ಇಂಥ ಹೀನ ಮನಸ್ಥಿತಿ ಇತ್ತಿತ್ತಲೇ ಬಂದಿದ್ದೇನಲ್ಲ, ಅದರ ಹುಟ್ಟು ಗುಣನೇ ಅದು. ಆ ಗುಣನ ಯಾರ ಕೈಯಿಂದ ಬದಲಾಯಿಸಕ್ಕಾಗೋದಿಲ್ಲ ಬಿಡಿ. ಆಪರೇಷನ್ ಸಿಂಧೂರದಲ್ಲಿ ಸೋತು ಮಂಡಿಗಳು ಕುಳಿತರು ನಾವೇ ಗೆದ್ದಿದ್ದು ಅಂತ ಆ ಮುನೀರ ತನಗ ತಾನೇ ಉನ್ನತ ಹುದ್ದೆಯನ್ನು ಕೊಟ್ಕೊಂಡು ಜಗತ್ತಿನ ತುಂಬಾ ಅಡ್ಡಾಡಿದ. ಸೋತ ದೇಶ ನಾನ್ ಗೆದ್ದಿದ್ದೀನಿ ಅಂದ್ಕೊಂಡು ಅಡ್ಡಾಡೋದು ಅದು ಪಾಕಿಸ್ತಾನಕ್ಕೆ ಮಾತ್ರ ಸಾಧ್ಯವಾಗೋದು. ಪಾಕಿಸ್ತಾನದ ಜಾಗದಲ್ಲಿ ಬೇರೆ ಯಾವುದೇ ದೇಶ ಇದ್ದಿದ್ರು ಜಗತ್ತಿನ ಮುಂದೆ ಮುಖ ತೋರ್ಸಕ್ ಹೋಗ್ತಿರ್ಲಿಲ್ಲ. ಆದ್ರೆ ಅದು ಪಾಕಿಸ್ತಾನ ನೋಡಿ, ಅದಕ್ಕೆ ಎಲ್ಲವೂ ಸಾಧ್ಯ. ಜಗತ್ತೇ ಚೀಮಾರಿ ಹಾಕಿದ್ರು, ಜಗತ್ತೇ ತೂತು ಅಂತ ಉಗಿದ್ರು ಅದನ್ನ ಒರೆಸ್ಕೊಂಡು ಮತ್ತೆ ನಂದೇ ಸರಿ ಅನ್ನೋ ದೇಶ ಅದು. ಅದೇ ದ್ವಂದ್ವ ನೀತಿಯನ್ನು ಸಹ ಪಾಕಿಸ್ತಾನಿ ಆಟಗಾರರು ಕ್ರಿಕೆಟ್ನಲ್ಲಿಯೂ ತಂದ್ರು. operation Sindoor ಆದ ಬಳಿಕ ಇಂಡಿಯಾ ಪಾಕಿಸ್ತಾನ ಯಾವುದೇ ರೀತಿಯಲ್ಲಿ ಎದುರ ಬದುರಾದ್ರು, ಒಂದು ವಿಶ್ವ ಮಟ್ಟದ ಸಭೆಯಲ್ಲಿ ಎದುರ ಬದುರಾದ್ರು ಪಾಕಿಸ್ತಾನದವರು ನಾವೇ ಗೆದ್ವಿ ಅಂತ ಹೇಳ್ತಾರೆ. ಹೀಗಾಗಿ ಜಗತ್ತಿನ ಮುಂದೆ ಬೆತ್ತಲೆಯಾಗಿ ನಿಂತಿರೋದು. ಇತ್ತ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿ, ಆಟದ ಮೈದಾನದಲ್ಲೂ operation Sindoor, ಯುದ್ಧ ಭೂಮಿಯಲ್ಲೂ operation Sindoor, ಸೇಮ್ ರಿಸಲ್ಟ್, ಗೆದ್ದಿದ್ದು ಭಾರತನೇ ಅಂತ ಟ್ವೀಟ್ ಮಾಡಿರ್ತಾರೆ. ಈ ಟ್ವೀಟಿಗೆ ಕಾಂಗ್ರೆಸ್ನವರು ಅಪಹಾಸ್ಯ ಮಾಡ್ತಾರೆ. ಅಂದ್ರೆ ಇವರಿಗೆ operation Sindoor ಅನ್ನೋದು ಕೇವಲ ಒಂದು ಹೆಸರಾಗಿ ಉಳಿದುಬಿಟ್ಟಿದೆ. ಅದು ಸೈನ್ಯದ ಸಾಹಸ, ಧೈರ್ಯ, ಬುದ್ಧಿ ಯಾವುದೂ ಇವರ ಕಣ್ಣಿಗೆ ಕಾಣೋದಿಲ್ಲ. ಪ್ರತಿಯೊಂದು ವಿಷಯವನ್ನು ರಾಜಕೀಯವಾಗಿ ತಗೊಳ್ತಾರೆ ಈ ಕಾಂಗ್ರೆಸ್ನವರು. ಇವರಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ.
ದೇಶದ ಜನ ಕಾಂಗ್ರೆಸ್ನಿಂದ ಬಯಸ್ತಾ ಇರೋದು ಒಂದು ಪ್ರಬಲ ವಿಪಕ್ಷವಾಗಿ ಸಂಸತ್ತಿನಲ್ಲಿ ಇರಬೇಕು ಅನ್ನೋದು. ಆದ್ರೆ ಇವ್ರ ನಡವಳಿಕೆಯನ್ನ ನೋಡಿದ್ರೆ ಕಾಂಗ್ರೆಸ್ ನಿರ್ನಾಮವಾಗುತ್ತಾ ಅನ್ನೋ ಚಿಂತೆನೂ ಕಾಡ್ತಾ ಇದೆ ಕೆಲವೊಂದಷ್ಟು ಮಂದಿಗೆ. ಇಲ್ಲಿ ಒಂದು ಎಲ್ಲರನ್ನೂ ಕಾಡ್ತಾ ಇರೋದು, ಭಾರತದಲ್ಲಿರೋ ಕಾಂಗ್ರೆಸ್ಸಿಗರ ಮಾತು ಒಂದೇ ಇರುತ್ತೆ, ಪಾಕಿಸ್ತಾನದ ನಾಯಕರ ಮಾತು ಒಂದೇ ಇರುತ್ತೆ.
ಮತ್ತು ಯಾವ್ದಾದ್ರು ಧರ್ಮದಲ್ಲಿ ಕೊಲೆ ಹಿಂಸೆಗೆ ಪ್ರೋತ್ಸಾಹ ಇದೆಯಾ ಯಾವ್ದಾದ್ರು ಧರ್ಮದಲ್ಲಿ? ಆದರೆ ಮನುವಾದ ಇದೆಯಲ್ಲ, ಹಿಂದುತ್ವ ಇದೆಯಲ್ಲ, ಕೊಲೆ ಹಿಂಸೆ ತಾರತಮ್ಯಕ್ಕೆ ಪ್ರೋತ್ಸಾಹ ಕೊಡ್ತದೆ.
Discrimination or violence against any person or against any religion. Hate-driven ideologies such as India's Hindutva driven extremism pose a danger to the entire world. While there is growing recognition of the dangers posed by Islamophobia,
ಮೊನ್ನೆ ಪಾಕಿಸ್ತಾನದ ಅಧ್ಯಕ್ಷನೊಬ್ಬ ಮುಟ್ಟಾಳ ಹಿಂದುತ್ವ ಅನ್ನೋದು ಜಗತ್ತಿಗೆ ಮಾರಕ ಅಂತ ಹೇಳಿದ. ಕರ್ನಾಟಕದಲ್ಲಿರೋ ಸಿಎಂ ಸಾಹೇಬರು ಸಹಿತ ಹಿಂದುತ್ವ ಅನ್ನೋದು ಜಗತ್ತಿಗೆ ಮಾರಕ ಅಂತ ಹೇಳ್ತಾರೆ. ಮೊನ್ನೆ ಪೆಹಲ್ಗಾಂವ್ನಲ್ಲಿ ಟೆರರ್ ಅಟ್ಯಾಕ್ ಆದಾಗ ಧರ್ಮ ಕೇಳಿ ಕೇಳಿ ಹೊಡೆದ್ರಲ್ಲ, ಅದು ಈ ಸಿಎಂಗಾಗ್ಲಿ ಆ ಪಾಕಿಸ್ತಾನದ ಮೂರ್ಖ ಪ್ರಧಾನಿಗಾಗ್ಲಿ ಕಣ್ಣಿಗೆ ಕಾಣಿಸೋದಿಲ್ಲ. ಇದೇ ರೀತಿ ಆದ್ರೆ ಕಾಂಗ್ರೆಸ್ಸಿನ ಅಧೋಪತನಕ್ಕೆ ಕಾರಣವಾಗತ್ತೆ. ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಈ ದೇಶದಲ್ಲಿ ಉಳಿಯೋದಕ್ಕೂ ಸಾಧ್ಯವಿಲ್ಲ ಅನ್ನೋ ತರ ಕಾಂಗ್ರೆಸ್ನವರು ಆಡ್ತಾ ಇದ್ದಾರೆ. ಅವರ ಈ ಆಟ ಎಷ್ಟು ದಿನ ಮುಂದುವರಿಯುತ್ತೋ ನಾವು ನೀವು ನೋಡೋಣ. ನಮಸ್ಕಾರ.